ಬೆಂಗಳೂರಲ್ಲಿ ಸಾಲು ಸಾಲು ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. ಒಂದು ವರ್ತೂರ್ ಪೊಲೀಸು ಒಬ್ಬ ಹೆಣ್ಮಗಳನ್ನ ವರ್ತೂರ್ ಪೊಲೀಸರು ಕ್ರೈಮ್ ಪೊಲೀಸ್ ಅಂತ ಹೇಳ್ಕೊಂತಾರೆ. ಇದು ಯಾವ ಕ್ರೈಮ್ ಪೊಲೀಸ್ ನೀವು ಇವರು? ನಮ್ಗಂತೂ ಅರ್ಥ ಆಗಲ್ಲ. ಒಬ್ಬ ಮಹಿಳೆಯನ್ನ ಕಳ್ತನ ಕೇಸಲ್ಲಿ ಕರ್ಕೊಂಬಂದು ಆಕೆ ಮೇಲೆ ಎಫ್ ಐ ಆರ್ ಮಾಡಿದಿರ ಆಕೆಯನ್ನ ಅನಧಿಕೃತವಾಗಿ ಬಂಧನದಲ್ಲಿ ಇಟ್ಕೊಂತಾರೆ ವರ್ತೂರು ಪೊಲೀಸರು. ಮೂರು ಜನರನ್ನ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ನೋಡ್ರಿ, ಯಾರನ್ನ ಮನೆಗ್ ಬೇಕಾದ್ರೆ ನುಗ್ತಾರೆ ಇವರು. ಈ ಪೊಲೀಸರು ಯಾವ ಮಟ್ಟಕ್ಕೆ ರಾಕ್ಷಸರಾಗಿದ್ದಾರೆ ಬೆಂಗಳೂರು ಪೊಲೀಸರು ಅಂತಂದ್ರೆ, ದುಡ್ಡು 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 ದುಡ್ಡು, ಲಂಚ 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 ಲಂಚ. ಆ ಸಂಬಳ ತಗೊಂಡೋಗಿ ಎಲ್ಲಿ ಬಿಸಾಕ್ತಾರೋ ಈ ಲಂಚ ಬಕಾಸುರರು. ಯಾರೋ ಆಯ್ ಶಿಷ್ಯ ಅಂತ, ಊನಪ್ಪ ನೀನೇ ನಮ್ ಗುರು, ತೊಳಗ್ರಿ ಇವೆಲ್ಲ ನಿಮ್ಗೆಲ್ಲ ಎಲ್ಲಿ ಬ್ಲಾಕ್ ಮಾಡಿ ಬಿಸಾಕ್ಬೇಕಷ್ಟೇ. ನೋಡಿ, ಆನ್ಲೈನ್ ಅಲ್ಲೇ ಈ ಲೈವ್ ಅಲ್ಲೇ ಬ್ಲಾಕ್ ಮಾಡಾಕ್ಬೋದು ಇಂಥ ಬೇವರ್ಸಿಗಳನ್ನ. ಅಲ್ಲಿ ನಾನು ಪೊಲೀಸವ್ರನ್ನ ವೀಕ್ಷಣೆ ಮಾಡಿದೆ, ಅಲ್ಲಿ ಕೆಳಗಡೆ ಆಯ್ ಶಿಷ್ಯ ಅಂತ ಎಂತೆಂತ ಬೇವರ್ಸಿಗಳಿರ್ತಾರೆ. ಆ ವ್ಯವಸ್ಥೆನ ಪ್ರಶ್ನೆ ಮಾಡಕ್ ಕೆಳಗಡೆ ಸೀಟ್ಸ್ ಇರಲ್ಲ. ನಾವೇನೋ ಲೈವ್ ಬಂದ್ರೆ ಆ ಶಿಷ್ಯ ಮಗ, ಅಯ್ಯೋ ಬೇವರ್ಸಿಗಳ. ಅಲ್ಲಿ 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 ಸಾಯಕ್ಕೆ ಇಲ್ಲೇ ಬೇಕಾ ಫೇಸ್ಬುಕ್? ಬೇರೆ ಎಲ್ಲನೂ ಹೋಗಿ ಸಾಯ್ರಿ, ಬೇಡ ಅಂತ ಹೇಳ್ತಾ ಇಲ್ಲ. What I'm trying to talk ಅಂತಂದ್ರೆ, ವರ್ತೂರು ಪೊಲೀಸರು ಒಂದು ಹೆಣ್ಣ ಹೆಣ್ಮಗಳನ್ನ ಕಳ್ತನ ಕೇಸಲ್ಲಿ ಅಂತ ಕಳ್ತನ ಅಂತೇಳಿ ಕರ್ಕೊಂಬಂದು ಆಕೆನ ಅನಧಿಕೃತವಾಗಿ ಸ್ಟೇಷನ್ ಅಲ್ಲಿ ಒಂದ್ ನಾಲ್ಕೈದು ದಿವಸ ಮಡ್ಕೊಂಡು, ಆ ನೋಡಿ ಒಂದ್ ಅರ್ಥ ಮಾಡ್ಕೊಳ್ಬೇಕು, ಸ್ಟೇಷನ್ ಕರ್ಕೊಂಬಂದ್ರೆ ಒಂದು ಅದು ಹೆಣ್ಮಕ್ಳನ್ನ ಸ್ಟೇಷನ್ ಅಲ್ಲಿ ಆರು ಗಂಟೆ ಮೇಲೆ ಮಡ್ಕೊಳಂಗೆ ಇಲ್ಲ. ಆದ್ರೂ ಕೂಡ ಈ ವರ್ತೂರು ಪೊಲೀಸರು ಆ ವಿಚಾರಣೆ ನೆಪದಲ್ಲಿ ವಿಚಾರಣೆ ವಿಚಾರಣೆ ಅನ್ಕೊಂಡು ಒಂದು ಹೆಣ್ಣು ಮಗಳನ್ನ ಮೂರು ಜನ I think crime ಪೊಲೀಸರಂತೆ, ಈ ಗಂಡು ಈ ಏನೋ ಮೇಲ್ ಪೊಲೀಸವ್ರಿಗೆ ಈ ಹೆಣ್ಣು ಮಗಳ ಹತ್ರ ಏನ್ ಕೆಲಸ? ಇವನ್ ವಿಚಾರಣೆ ಮಾಡಬೇಕು ಅಂತಂದ್ರೆ ಫಿಮೇಲ್ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ ಇಟ್ಕೊಂಡು ಆ ವಿಚಾರಣೆ ಮಾಡಬೇಕು. ಆ ರೀತಿ ಅನಧಿಕೃತವಾಗಿ ಕರ್ಕೊಂಬಂದು, super super I am fine, ಅಲ್ಲ ನಾನ್ ಚೆನ್ನಾಗಿದ್ದೀನಿ, ನಮ್ ಬೆಂಗಳೂರು ಹಣೆ ಬರನೇ ಚೆನ್ನಾಗಿಲ್ಲ, ಈ ಭ್ರಷ್ಟ ಪೊಲೀಸರು, ಈ ಲೂಟಿಕೋರ ಪೊಲೀಸ್ ಇಲಾಖೆ ಪ್ರತಿದಿನ ಸೀದಾ ಸೀದಾ ಜಾಕೆ ಲೆಫ್ಟ್ ಪ್ರತಿದಿನ ಪ್ರತಿದಿನ ಲಂಚ ಬಕಾಸುತನವನ್ನ ತೋರಿಸ್ತಾ ಇದ್ದಾರೆ. ಮೊದಲೇ ನೋಡಿದ್ರೆ ಸೂರ್ಯನಗರ ಇನ್ಸ್ಪೆಕ್ಟ್ರು ಎರಡು ಕೆಜಿ ಚಿನ್ನನ ಹೆಂಡತಿಗೆ ಒಡವೆ ಮಾಡ್ಕೊಡೋದ್ರಲ್ಲಿ ಸಿಕ್ಕಾಕೊಂಡು ಬರೀ suspend, no F I R, no arrest. Chamarajpet Manja ಏನೋ ವರ್ಷಾನ್ಗಟ್ಲೆಯಿಂದ ಏನೋ ಗಾಂಜಾ ಡ್ರಗ್ಸ್ ದಂಧೆ ಮಾಡ್ತಾ ಇದ್ದ, ಹನ್ನೊಂದು ಜನ ಪೊಲೀಸರು ಸಸ್ಪೆಂಡ್ ಆದ್ರು, no arrest, no F I R, no jail. ಈಗ ಆಮೇಲೆ ಇವನು ಅಲ್ಸೂರ್ ಗೇಟೋನು ಮತ್ತೆ ಕೋರಮಂಗಲದವನು ತಿಂಗಳಿಗೆ ಒಂದು ಕೋಟಿ. ಈಗ ಅದಾಗಿದ ತಕ್ಷಣ ಕೊಡಗೇಲಿ ಒಂದು ಆ, ಏನು ಮುತ್ತೂದು ರಿಯಲ್ ಎಸ್ಟೇಟ್ ಅವನ ಮೇಲೆ ಎನ್ಕ್ವೈರಿ ಮಾಡಿ ಹಂಗೆ ಮುಚ್ಚಾಕಿದ್ರು. ಆಮೇಲೆ ಹಂಗೆ ಬರ್ತಾ ಆರ್ ಆರ್ ಏನೋ ಡಿ ಜೆ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ ಲಾಡಿ ಕೇಸು, ಲಾಡಿ ಬಿಚ್ಚಿ ತಗಲಾಕಂಡ ಸುನೀಲ. ಈಗ ಹೊಸದಾಗಿ ವರ್ತೂರು ಪೊಲೀಸರು ಮೂರು ಜನ ಕ್ರೈಮ್ ಪೊಲೀಸರು ಒಂದು ಹೆಣ್ಣು ಮಗಳನ್ನ ವಿಚಾರಣೆ ಹೆಸರಲ್ಲಿ ಕರ್ಕೊಂಬಂದು ವಿಚಾರಣೆ, ಕಳ್ತನ ವಿಚಾರಣೆ, ಕಳ್ತನ ಮ- ಮಾಡಿತ್ತು ಅಂತಂದ್ರೆ ಎಷ್ಟು ದಿನ ಬೇಕು ವಿಚಾರಣೆ ಮಾಡಕ್ಕೆ? ಅನಧಿಕೃತವಾಗಿ ಆ ಹೆಮ್- ಆ ಹೆಣ್ಣು ಮಗಳನ್ನ ಅಲ್ಲಿ ಮಡ್ಕೊಂಡಂತ ಆರೋಪದ ಮೇಲೆ ಆ ಮೂರು ಜನ ವರ್ತೂರು ಪೊಲೀಸವ್ರನ್ನ ಸಸ್ಪೆಂಡ್ ಆಗಿದ್ದಾರೆ. ಬರೀ ವರ್ತೂರು ಒಂದೇ ಅಂತಲ್ಲ, ಆ ಬೆಳಂದೂರು ಬೆಳಂದೂರು ಪೊಲೀಸ್ ಇನ್ಸ್ಪೆಕ್ಟರ್ ಸಹ ಸಸ್ಪೆಂಡ್ ಆಗಿದ್ದಾನೆ. ಬೆಳಂದೂರು ಪೊಲೀಸ್ ಇನ್ಸ್ಪೆಕ್ಟರ್ ರಮೇಶ್ ರೊಟ್ಟಿ, ಬೆಳಂದೂರು ಇನ್ಸ್ಪೆಕ್ಟರ್ ಆ, ರಮೇಶ್ ರೊಟ್ಟಿ ಸಸ್ಪೆಂಡ್ ಆಗಿದ್ದಾನೆ. ಏನಕ್ಕೆ ಅಂತ ಕೇಳ್ತೀರಾ? ಯಾರೋ ಸತ್ತೋಗಿದ್ರೆ U D R unnatural death ಆಗಿತ್ತು ಅಂತಂದ್ರೆ ಆ unnatural U D R report ಕೊಡಕ್ಕೆ ಸತ್ತ ಎಣದಲ್ಲೂ ಕೂಡ ಏನೋ ಲಂಚ ಕೇಳುವಂತ ರಾಕ್ಷಸತನಕ್ಕೆ, ರಾಕ್ಷಸ ಮಟ್ಟಕ್ಕೆ ಕೊ- ಏನೋ ಆ, ಬೆಂಗಳೂರು ಪೊಲೀಸರು ಹೋಗಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಯಾವ ನಾವು ಯಾವ ಸಮಾಜದಲ್ಲಿ ಆ, ಯಾವ ಸಮಾಜದಲ್ಲಿ ನಾವು ಆ, ಜೀವನ ಮಾಡ್ತಾ ಇದ್ದೀವಿ? ನಿಜವಾಗಲೂ ಇದು ಡೆಮೋಕ್ರಸಿನ ಅಥವಾ ಪೊಲೀಸೋಕ್ರಸಿನಲ್ಲಿ ಜೀವನ ಮಾಡ್ತಾ ಇದ್ದೀರಾ? ಥೇಟ್ ಗೂಂಡಾಗಳ ರೀತಿ ಪೊಲೀಸರು, ಆ, ಲೂಟಿಕೋರ್ ರೀತಿ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ಓಕೆ, ಯಾಕೆ ಅಂತಂದ್ರೆ ಕೇಳೋರು ಮಾಡೋರು ಯಾವನೂ ಇಲ್ಲ. ಈಗ ಬಿಜೆಪಿಯವರು ಇದ್ದಾಗ ಕಾಂಗ್ರೆಸ್ ಅವರು ಏ ನಾವು ತುಂಬಾ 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 ಒಳ್ಳೆಯವರು ಅಂತಂದ್ರು. ಕಾಂಗ್ರೆಸ್ ಅವ್ರಿಗೆ ಓಟ್ ಹಾಕ್ರಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಇಡೀ ವ್ಯವಸ್ಥೆನ ಕುಲ್ಗೆಟ್ ಸಿಟ್ಸಿದ್ದಾರೆ. ಇಡೀ ವ್ಯವಸ್ಥೆ ಕುಲ್ಗೆಟ್ ಹೋಗಿದೆ. ಸ್ಟೇಷನ್ಗೋರೆ ಲಂಚ, ಮುನ್ಸಿಪಾಲ್ಟಿಗೋರೆ ಲಂಚ, ಬರ್ತ್ ಸರ್ಟಿಫಿಕೇಟ್ ಲಂಚ, ಡೆತ್ ಸರ್ಟಿಫಿಕೇಟ್ಗೆ ಲಂಚ, ಪ್ಲಾನ್ ಅಪ್ರೂವಲ್ಗೆ ಲಂಚ, ಡಿ ಎಲ್ಗೆ ಲಂಚ, ಟ್ರಾಫಿಕ್ ಅವನ್ ಅಡ್ಡ ಹಾಕ್ರೆ ಲಂಚ, ಆರ್ ಟಿ ಒ ಅನ್ನು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದ್ರೆ ಲಂಚ, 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 ಲಂಚ ಬಿಟ್ರೆ ಆ, ಎಲ್ಲ ಕಡೆ ಮುಗಿಲ ಮಲ್ಲಿಗೆ. ಬೆಂಗಳೂರು ಅಷ್ಟೇ ಅಲ್ಲ ಸರ್, ಎಲ್ಲಾ ಜಿಲ್ಲೆಗಳಲ್ಲೂ ಪೊಲೀಸರದು ಬರೀ ಇದೆ ದರ್ಪಾನೆ. ಏನ್ ಮಾಡೋಣ ನಾವು? ಏನೋ ಕಿಸದ್ ಗುಡ್ಡೆ ಹಾಕ್ತಿವಿ ಅಂತೇಳಿ, ಲೆಫ್ಟ್ ಲೆಫ್ಟ್ ಕಿಸದ್ ಗುಡ್ಡೆ ಹಾಕ್ತಿವಿ ಅಂತೇಳಿ ಬಿಜೆಪಿನ ತೋರಿಸ್ಕೊಂಡು ಬಂದಂತ ಇದೇ ಆ ಕಾಂಗ್ರೆಸ್ ಸರ್ಕಾರ ಮಾಡ್ತಾರೋ ಅನಾಹುತ ಒಂದೆರಡಲ್ಲ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನೋಡಿ, ಆ ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೆಯುವಂತ ರೈತರನ್ನ ಕರ್ಕೊಂಬಂದು ಬೀದಿ ಕುಣ್ಸಿದ್ದಾರೆ. ಬೆಳಗಾಂ ಪೂರ್ತಿ ಬ್ಲಾಕ್ ಆಗಿದೆ. ಇಡೀ ಇಡೀ ಕಬ್ಬು ಬೆಳೆಯುವಂತ ಆ, ಬೆಳೆಗಾರರು ಆ, ಬೆಳಗಾಮಲ್ಲಿ ಬಂದು ಕೂತಿದ್ದಾರೆ. ಯಾರಿಗೋಸ್ಕರ ಇದು? ಯಾ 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 ಯಾರಿಗೋಸ್ಕರ ಸರ್ಕಾರ ನಡೆಸ್ತಾ ಇದ್ದಾರೆ? ಬೆಂಗಳೂರು ಇದು ಕರ್ನಾಟಕದಲ್ಲಿ ಎಂಬತ್ತೊಂದು ಆ ಶುಗರ್ ಕೇನ್ ಫ್ಯಾಕ್ಟರಿಗಳಿದೆ. ಅದಕ್ಕೆ ಎಲ್ಲಾ ಓನರ್ಗಳು ರಾಜಕಾರಣಿಗಳು, ಎಂ ಎಲ್ ಎಗಳು, ಮಿನಿಸ್ಟರ್ಗಳು. ನಿಮಗೆ ಗೊತ್ತಿದ್ಯಾ, ಬೆಳಗಾಮಲ್ಲಿ ಕತ್ತಿದಿದೆ, ಸತೀಶ್ ಜಾರಕಿಹೊಳಿದು ಎರಡೋ ಮೂರ ಇದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಶುಗರ್ ಫ್ಯಾಕ್ಟರಿಗಳು. ಬರೋ ಬರೀ ಶುಗರ್ ಫ್ಯಾಕ್ಟರಿ ಓನರ್ಗಳು ಮಾತ್ರ ಉದ್ಧಾರ ಆಗಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ರೈತ ಮಾತ್ರ ಉದ್ಧಾರ ಆಗ್ಬಾರ್ದು. ಮೂರ್ ಸಾವಿರದ ಐನೂರು ರೂಪಾಯಿ ಟನ್ ಕೇಳ್ತಾ ಇದಾರೆ, ಅದನ್ನ ಕೊಡಕ್ಕೆ ಯೋಗ್ಯತೆ ಇಲ್ಲ. ಆ ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಚೆನ್ನಾಗಿರ್ಬೇಕು ಸಿದ್ದರಾಮಯ್ಯನ್ಗೆ, ಡಿ ಕೆ ಶಿವಕುಮಾರ್ಗೆ. ಸತೀಶ್ ಜಾರಕಿಹೊಳಿ ಚೆನ್ನಾಗಿರ್ಬೇಕು, ಇನ್ನೊಂದೆರಡು ಹೆಲಿಕಾಪ್ಟರ್ ತಗೊಬೇಕು. ರೈತನಿಗೆ ಇವ್ರು ಮಾಡ್ತಾ ಇರೋದೇನು ಅಂತಂದ್ರೆ, ಒಂದು ಅಲ್ಲ ರೀ, ಮೂರ್ ಸಾವಿರದ ಐನೂರು ರೂಪಾಯಿಗೆ ಕಬ್ಬಿಗೆ ಬೆಲೆ ಕೊಡಿ ಅಂದ್ರೆ ಎರಡ್ ಸಾವಿರದ ಏಳ್ನೂರು ಆರ್ನೂರು, ಅವ್ರು ಹಾಕಿರೋ ಖರ್ಚು ಬರಲ್ಲ. ಒಂದ್ ಕೆಲಸ ಮಾಡಿ, ಅವ್ರಿಗೆ ಹಗ್ಗ ತೆಗೆದು ಕೊಟ್ಬಿಡಿ. ಆ, ಸತೀಶ್ ಜಾರಕಿಹೊಳಿ ಬೇಕಾದ್ರೆ ಹೆಲಿಕಾಪ್ಟರ್ ಅಲ್ಲಿ ಓಡಾಡ್ಲಿ. ಆ ಆ ರೈತರಿಗೆ ಬೆಳಗಾಮಲ್ಲಿ ಬೀದಿಲ್ ಕೂತಿರೋ ರೈತರಿಗೆ ಹಗ್ಗಾರು ಕೊಡಿ, ನೇಣಕಂಡ್ ಸಾಯ್ಲಿ ಪಾಪ ಆ, ಅಂತ ಹೇಳುತ್ತಾ, ಆ ಕಬ್ಬು ಬೆಳೆಗಾರರ ಬಗ್ಗೆ ಒಂದು ಸಪರೇಟ್ ಆಗಿ ಒಂದು ವಿಡಿಯೋ ಮಾಡಬೇಕು. ಆ ಸ್ವಲ್ಪ ಹೊತ್ತಿನ ನಂತರ ನಾನು ಇದನ್ನ ಮಾರಾಕ್ತೀನಿ ಅಂತ ಹೇಳುತ್ತಾ, ಆ ಮೀನ್ ಕರ್ನಾಟಕ ಭ್ರಷ್ಟ ಪೊಲೀಸಿಂದ ತುಂಬ ಹೋಗಿದೆ, ಅದನ್ನ ನೀವೇ ಜೀರ್ಣ ಮಾಡ್ಕೊಬೇಕು ಅಂತ ಹೇಳುತ್ತಾ ನನ್ನ ಲೈವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.